ಉಪವಾಸ ಅಂದರೆ ಉಂಟಲ್ಲ, ಅದೊಂದು ಭಕ್ತಿಯೇ ಬೇರೆ. ಒಳ್ಳೆ ಭಕ್ತಿಯಿಂದ ಉಪವಾಸ ಹಿಡಿದ್ರೆ ಅವನು ಈ ಬಿಸಿಲಲ್ಲ ಬೆಂಕಿ ಬಂದರೂ ಗೊತ್ತಾಗೋದಿಲ್ಲ.
ಭಕ್ತಿಯಿಂದ ಉಪವಾಸ ಹಿಡಿದ್ರೆ ಬಿಸಿಲಲ್ಲ ಬೆಂಕಿಯೇ ಬಂದರೂ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ಇರೋ ಇವರ ಹೆಸರು ಅಬ್ದುಲ್ ರಹ್ಮಾನ್. ಕಳೆದ ಮೂವತ್ತ ಮೂರು ವರ್ಷಗಳಿಂದ ಮೀನು ಮಾರುವ ಕೆಲಸ ಮಾಡಿ ಜೀವನ ಸಾಗಿಸುತ್ತಿರುವ ಮಂಗಳೂರಿನ ದೇರಳಕಟ್ಟೆಯ ನಾಟಕಲ್ ನಿವಾಸಿಯಾಗಿರುವ ಅಬ್ದುಲ್ ರಹ್ಮಾನ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ಯಾವುದಾದ್ರೂ ನಮಗೆ ಒಂದು ಭಕ್ತಿ ಬೇಕು. ಭಕ್ತಿ ಇದ್ದರೆ ಯಾವುದು ಸಮಸ್ಯೆ ಇಲ್ಲ, ಬಿಸಿಲು ಗೊತ್ತಾಗೋದಿಲ್ಲ, ಏನೂ ಗೊತ್ತಾಗೋದಿಲ್ಲ. ಇದು ಬೇರೆ ಟೈಮಲ್ಲಿ ಬೇಕಾದರೆ ಎಷ್ಟೋ ನೀರು ಕುಡಿತೀವಿ ನಾವು. ಈಗ ಉಪವಾಸದಲ್ಲಿ ನೀರೇ ಬೇಡ, ಸುಸ್ತೇ ಇಲ್ಲ, ಒಂದು ಕಾಯಿಲೆಯೂ ಇಲ್ಲ. ಅದು ಉಪವಾಸ ಪೋರ್ಷನ್, ಅದು ಉಪವಾಸದೊಂದು ಮಹತ್ವ ಪವರ್ ಅಂತ ಹೇಳ್ಬೋದು.
ಮಂಗಳೂರಿನ ದಕ್ಕೆಯಿಂದ ಮೀನು ಖರೀದಿಸಿ ತನ್ನ ಸ್ಕೂಟರ್ನಲ್ಲಿ ಇಟ್ಕೊಂಡು ತೊಕ್ಕೊಟ್ಟು ದೇರಳಕಟ್ಟೆ ಭಾಗದಲ್ಲೆಲ್ಲ ಗಲ್ಲಿ ಗಲ್ಲಿ ಸುತ್ತಾಡಿ ಮೀನು ಮಾರುವ ಇವರು ಸ್ಥಳೀಯ ಜನರ ನೆಚ್ಚಿನ ಮೀನು ವ್ಯಾಪಾರಿ.
ಕೆಲಸ ಮಾಡದೆ ಕೂತ್ಕ ಅದಕ್ಕಿಂತ ಒಳ್ಳೇದು ನಮ್ಮ ಕೆಲಸ ಮಾಡೋದು ಒಳ್ಳೇದು. ಕೆಲಸ ಮಾಡಿದ್ರೆ ಟೈಮ್ ಪಾಸ್ ಆಗ್ತದೆ, ಜೀವಕ್ಕೂ ಒಂದು ಸ್ವಲ್ಪ ಆರೋಗ್ಯ. ಸುಮ್ಮನೆ ಕೂತ್ಕೊಂಡ್ರೆ ಅದು ಮತ್ತೆ ಅಲ್ಲಿಗೆ ಒಂದು ಬಡ್ಡಾಗ್ತದೆ, ಕಾಯಿಲೆ ಸಹ ಬರ್ಬೋದು. ಸುಮ್ಮನೆ ಕೂತ್ಕೊ ಕೆಲಸ ಮಾಡಿದ್ರೆ ನಮಗೆ ಒಂದು ಉಪವಾಸ ಹಿಡಿದು ಒಂದು ಸಂತೋಷದಲ್ಲಿ ಟೈಮ್ ಹೋಗ್ತದೆ, ಗೊತ್ತಾಗೋದಿಲ್ಲ.
ಮನೆ ಮನೆಗೆ ತೆರಳಿ ಮೀನು ಮಾರುವ ಅಬ್ದುಲ್ ರಹ್ಮಾನ್ ರನ್ನ ಪರಿಸರದಲ್ಲಿ ಕಾದು ಕುಳಿತಿರುವ ಬೆಕ್ಕುಗಳ ಹಿಂಡೊಂದು ಮಿಯಾವ್ ಮಿಯಾವ್ ಎನ್ನುತ್ತಾ ಬಂದು ಸುತ್ತುವರಿಯೋದು, ಅವುಗಳಿಗಾಗಿ ತನ್ನ ಬುಟ್ಟಿಯಿಂದ ಸಣ್ಣ ಸಣ್ಣ ಮೀನುಗಳನ್ನು ಹಾಕೋದು ನಿತ್ಯ ನೋಡಲು ಸಿಗುವ ದೃಶ್ಯ.
ಈಗ ಒಂದು ಸ್ವಲ್ಪ ಕಮ್ಮಿಯಲ್ಲಿ ಸಿಗೋದು, ಒಂದು ಸ್ವಲ್ಪ ಬಂಗಡೆ ಸಿಗೋದು. ಅದು ಸಹ ಈಗ ಒಂದು ತಿಂಗಳು ಎರಡು ತಿಂಗಳು ಆಯಿತು, ಅದು ಬಂಗಡೆ ಸಹ ಕಮ್ಮಿ ಆಗಿದೆ. ಆಗ ಬಂಗಡೆಗೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಇತ್ತು, ಈಗ ದೊಡ್ಡ ಬಂಗಡೆ ಇಲ್ಲೇ ಇನ್ನೂರು ರೂಪಾಯಿ ಉಂಟು.
ಹೇಗಿದೆ ವ್ಯಾಪಾರ ಅಂತ ಕೇಳಿದಾಗ ಮೂವತ್ತ ಮೂರು ವರ್ಷಗಳ ಹಿಂದೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಮೀನಿನಿಂದ ನಮ್ಮ ಬಾಕ್ಸ್ ತುಂಬುತ್ತಾ ಇತ್ತು. ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟರೂ ಕೂಡ ಬಾಕ್ಸ್ ತುಂಬ್ತಾ ಇಲ್ಲ, ಬೆಲೆ ಹೆಚ್ಚಾಗಿದೆ ಅಂತ ಹೇಳಿದ್ರು ಅಬ್ದುಲ್ ರಹ್ಮಾನ್.
ಮೂವತ್ತ್ಮೂರು ವರ್ಷ ಮೀನು ಮಾಡಿ, ಆಗ ಮೀನೆಲ್ಲ ಭಾರಿ ಚೀಪ್ ಇತ್ತು, ತುಂಬ ಒಂದು ಸಾವಿರ ರೂಪಾಯಿ ಕೊಟ್ಟರು ಬಾಕ್ಸ್ ಎಲ್ಲ ತುಂಬ ಆಗ್ತಿತ್ತು. ಈಗ ಹತ್ತು ಸಾವಿರ ಕೊಟ್ಟರು ಬಾಕ್ಸ್ ತುಂಬ ಆಗೋದಿಲ್ಲ, ಹತ್ತು ಸಾವಿರ ರೂಪಾಯಿ ಕೊಟ್ಟರು ಬಾಕ್ಸ್ ತುಂಬ ಆಗೋದಿಲ್ಲ ಈಗ, ಅಷ್ಟೊಂದು ಇದು. ಮತ್ತು ಇದು ಗಿರಾಕಿ ಸಹ ಕಮ್ಮಿ. ಏನಂದರೆ ತುಂಬ ರೇಟು, ಮೀನು ತಗೊಂಡು ಹೇಗೆ ಪ ಒಂದು ಐವತ್ತು ನೂರು ರೂಪಾಯಿ ಪದಾರ್ಥ ಆಗೋದಿಲ್ಲ, ಇನ್ನೂರು ಮುನ್ನೂರು ಬೇಕು. ಈ ಐನೂರು ರೂಪಾಯಿ ದುಡಿಯೋ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಮೀನಿಗೆ ಹಾಕಿದ್ರೆ ಅವನಿಗೆ ಹೇಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಈ ಕಾಲದ ಮಕ್ಕಳು ಮೀನು ತಿನ್ನೋದಿಲ್ಲ, ಹಾಗಾಗಿ ಗ್ರಾಹಕರು ಕಡಿಮೆ ಆಗಿದೆ. ಹಾಗಂತ ಈ ಕೆಲಸ ಬಿಡುವಂತಿಲ್ಲ, ಯಾಕಂದ್ರೆ ನನ್ನ ಬದುಕು ಕಳೆದ ಮೂವತ್ತ ಮೂರು ವರ್ಷಗಳಿಂದ ಈ ಮೀನು ಮಾರೋದೇ ಆಗಿದೆ. ಕಷ್ಟವೋ ನಷ್ಟವೋ ಜೀವನ ಸಾಗಿಸುತ್ತಿದ್ದೇನೆ ಅಂತ ಹೇಳಿದ್ರು.
ಈಗ ಅಂದರೆ ಜಾಸ್ತಿ ಮಕ್ಕಳು ಮೀನು ತಿನ್ನೋದೇ ಇಲ್ಲ, ಮಕ್ಕಳಿಗೆ ಮೀನೇ ಬೇಡ. ಮುಂಚೆದ ಹಿರಿಯ ಹಿರಿಯವರು ಒಂದು ಸ್ವಲ್ಪ ಮೀನು ತಿಂತಾರೆ, ಮಕ್ಕಳಿಗೆ ಮೊ ಮೊಟ್ಟೆ ಕೋಳಿ ಇಂಥ ಮಾಂಸ ಇದು ಅದೆಲ್ಲ ಅದೇ, ಮೀನಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಏನಾದರೂ ಒಂದು ಸುಧಾರಿಸಿ ಹೋಗೋದು, ನಾವು ತುಂಬ ವರ್ಷ ಆಯ್ತಲ್ಲ ಅದರಲ್ಲಿ ಹೋಗ್ತಾ ಒಂದು ದಿವಸ ಸಿಗ್ತದೆ, ಒಂದು ದಿವಸ ಸಿಕ್ಕೋದಿಲ್ಲ.
ಹಾಗೆಲ್ಲ ಆಗ್ತದೆ.
ಇಷ್ಟು ವರ್ಷಗಳಿಂದ ಮೀನು ಮಾರುತ್ತಿರುವ ನೀವು ಜೀವನದಲ್ಲಿ ಏನೆಲ್ಲ ಗಳಿಸಿಕೊಂಡಿದ್ದೀರಾ ಎಂಬ ನಮ್ಮ ಪ್ರಶ್ನೆಗೆ ಅವರು ಹೇಳಿದ್ದು ಹೀಗೆ.
ಏನೋ ಆಸ್ತಿ ಗೀಸ್ತಿ ಅದೇನು ಮಾಡಲಿಕ್ಕೆ ಆಗಿಲ್ಲ. ಮಕ್ಕಳಿಗೆ ವಿದ್ಯೆ ಕೊಟ್ಟಿದ್ದೀವಿ, ಅದೇ ದೊಡ್ಡ ಆಸ್ತಿ. ಇದೇ ವ್ಯಾಪಾರ ಮಾಡಿ ಉಂಬರಿಗೆಲ್ಲ ಹೋಗಿ ಇದೇ ವ್ಯಾಪಾರ ಮಾಡಿ ಇನ್ನೊಂದು ಅಜ್ಜಿ ಹೋಗುವ ಒಂದೊಂದು ನಿಯತ್ತುಂಟು, ಮನಸ್ಸುಂಟು. ನೋಡು, ಅವನ ಮೇಲೆ ಅವನು ಇದ್ದಾನಲ್ಲ, ಏನೋ ದಾರಿ ತೋರಿಸ್ತಾನೆ ಯಾವ್ದಾದ್ರು.